ನಮ್ಮ ಧ್ರುವತಾರೆ ಸಿನಿಮಾ ಇದೇ ಸೆಪ್ಟೆಂಬರ್ 20ನೇ ತಾರೀಕಿಗೆ ರಿಲೀಸ್ ಆಗ್ತಿದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ. ಸೊ ದಯವಿಟ್ಟು ಸಿನಿಮಾನ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಕೇಳ್ಕೊತೀವಿ. Thank you.
Kannada ಸಿನಿಮಾಗಳನ್ನ ಬೆಳೆಸಿ, ಕನ್ನಡ ಸಿನಿಮಾಗಳನ್ನ ಉಳಿಸಿ.
ಈಗ ತುಂಬಾ ಸಿಂಪಲ್ ಆಯ್ತಾ?
ಹ್ಞೂ
ಇದರಿಂದ ನಿಮ್ಮಿಬ್ಬರಿಗೂ ಜಗಳ ಬಂತು ಅಂದ್ರೆ I am no way to be held responsible,
ಹ್ಞೂ
Okay.
ಆಯ್ತಾ? ನಾ ಈಗಲೇ ನನ್ನ ಕೈ ತೊಳ್ಕೊಂಡ್ಬಿಡ್ತೀನಿ ಮೌಲ್ಯ ಥರ ಪದೇ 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 ಪದೇ.
ಓಕೆ.
Okay, so Moulya, as of now Prateek ಎಷ್ಟು ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾದಲ್ಲಿ?
17
ಏ ಒನ್ನ ಓಕೆ.
ಆಯ್ತು, ಮೌಲ್ಯಗೆ ಎಷ್ಟೆಲ್ಲ ಫಾಲೋವರ್ಸ್ ಇದ್ದಾರೆ?
ಓ ಮುಗೀತಾ? 270 ಪ್ಲಸ್.
ಪ್ಲಸ್ ಕರೆಕ್ಟಾಗಿ ಹೇಳ್ಬೇಕಂತ ಹೇಳಿದರು.
ಹಾಂ,
ಓಕೆ, ಇವರಿಬ್ರು ಜಗಳ ಆಡ್ತಾ ಇರಲಿ. ಸೊ ನಿಮ್ಮ ಏನು
270.
ಮರ್ತೋಗ್ಬಿಟ್ಟಿದ್ದೀವೇನ್ರಿ?
ನನಗೆ 217, ನಿನಗೆ 271.
ಇಲ್ಲ ರೀ, ನಿಮ್ಗೆ ಅಷ್ಟೊಂದಿಲ್ಲ, ಇನ್ನೊಂಚೂರು ಮೇಲೆ.
ಎಕ್ಸಾಕ್ಟ್ಲಿ my next question, ಮೌಲ್ಯನ್ಗೆ ಜಾಸ್ತಿ ಫಾಲೋವರ್ಸ್ ಇದ್ದಾಗ ನಿಮ್ಗೆ ಏನ್ ಫೀಲ್ ಆಗುತ್ತೆ ಪ್ರತೀಕ್?
ಅಪ್ಪ, ನನ್ನ ಅಕೌಂಟೇ ನೋಡೋದು ನೀನು. ಅವಳು ನನ್ನ ಇದು ಕ್ರಿಯೇಟಿವಿಟಿನ ತಗೊಂಡು ಅವಳು ಹಂಗಾಗಿರೋದು ಅಷ್ಟು. ಹುಡುಗಿ ಅಂತ ಅಷ್ಟು ಫಾಲೋವರ್ಸ್ ಬಂದಿರೋದು.
I love it. I am ನಾನು practically Narayana.
ಏನೋ ಒಟ್ನಲ್ಲಿ ಫಾಲೋವರ್ಸ್ ಇದ್ದಾರಾ, that's all. Okay, you don't do this.
Okay, so
ನಾವು ಡಿಸ್ಕಷನ್ಗೆ ಇಳಿದ್ಬಿಟ್ರೆ ಅದೇ ಒಂದು ಆಗ್ಬಿಡುತ್ತೆ ಅದಕ್ಕೆ.
ಪ್ರತೀಕ್ಗೆ ನಿಮಗೆ ಗೊತ್ತಿರೋ ಹಾಗೆ ಇದುವರೆಗೂ ಬಂದಿರೋ ಬೆಸ್ಟ್ ಫಿಮೇಲ್ ಕಾಮೆಂಟ್ಸ್ ಏನು?
ಅಯ್ಯೋ, ನನಗೆ ಕೆಟ್ಟದೇ ಬರೀ ನೆನಪಾಗತ್ತೆ.
ಏನು ಹೇಳ, ಏನಾದರೂ ಚೆನ್ನಾಗಿರೋದು
ಚೆನ್ನಾಗಿರೋದ ಅಕಸ್ಮಾತ್ ಏಯ್ ನನಗೆ ನೆನಪಿರೋದು ಹೇಳ್ತೀನಿ, ಓಕೆನಾ?
ಚೆನ್ನಾಗಿರೋದು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಬೇಕು.
ಟು ಬಿ ಆನೆಸ್ಟ್, ಏನಾದರೂ ಮೌಲ್ಯ ಬಿಟ್ಟೋಗ್ಬಿಟ್ರೆ ನಾನು ವೇಟ್ ಮಾಡ್ತಿರ್ತೀನಿ, don't worry. ಆಮೇಲೆ ಹೆಂಗೂ ನಿಮ್ಮ ಹೆಂಡ್ತಿ ಪ್ರೆಗ್ನೆಂಟ್ ಇವಾಗ, ಯಾಕೆ ನೀವು ನನ್ನ ಮೀಟ್ ಆಗಬಾರ್ದು?
ನಿಜವಾಗ್ಲೂ ಇದೆಲ್ಲ
You get ಇನ್ಸ್ಟಾದಲ್ಲಿ
Yes,
ಅದು
DMs ಅಲ್ಲ, ಕಾಮೆಂಟ್ಸ್.
no no no, DMs.
ಇಲ್ಲ ಇಲ್ಲ ಇಲ್ಲ, Okay,
DMs, okay. Girls, ಮೌಲ್ಯಂಗೆ ಪ್ರತೀಕ್ DM access ಇದೆ, ಹುಷಾರು.
Yes, ಹೌದೌದು.
ಇಲ್ಲ ಇಲ್ಲ, ಕಂಪ್ಲೀಟಾಗಿ ಅವಳದು ನಂದು ಪೂರ್ತಿ ಆಕ್ಸೆಸ್ ಇರುತ್ತೆ ಒಬ್ರಿಗೊಬ್ರಿಗೆ.
Okay, so obviously question reverse ಆಗುತ್ತೆ ಈಗ.
ಹೌದಾ?
How do you feel?
Same ಅದೇ ಥರ ಅಂದರೆ ಇಲ್ಲ ಇಲ್ಲ, Okay okay.
ಇಲ್ಲಿ ಸೇಮ್ ಎಲ್ಲ ಹೇಳ್ಬಿಡಿ, ನೆನಪಿರುತ್ತೆ.
Same same but different.
ನಿಂಗೆ ಸೇಮ್ ಹಂಗೆ, ನಿಂಗೆ ಏನಾದ್ರು ಮದುವೆ ಆಗಿಲ್ಲ ಅಂದಿದ್ರೆ
ಲೈಕ್ ಬಿ ಸ್ವಲ್ಪ ರೀ, ಸ್ವಲ್ಪ.
ಏನಂತ ಫಿಲ್ಟ್ರ್ ಬೇಕು ಅಂತನಾ?
ಹಾಂ ಹಾಂ ಹ್ಞೂ.
ಓಕೆ, ಅಷ್ಟ but
He is enjoying, you are entertaining.
ಅಲ್ಲ, ನೆಕ್ಸ್ಟ್ ಕ್ವೆಶ್ಚನ್ ಇತ್ತು ನನಗೆ. ಆಬ್ವಿಯಸ್ಲಿ ಅದಕ್ಕೆ ನೀವು ಆಸ್ಪದನೆ ಕೊಡಲಿಲ್ಲ. You said it's like arranged cum pushed into the marriage ಅಂತ. ಸೊ ಪ್ರಪೋಸ್ ಗಿಪೋಸ್ ಏನಾರು ಆಯ್ತಾ ಪ್ರತೀಕ್?
ಹೌದು. ಅಯ್ಯೋ,
ಇಲ್ಲ
ಅಯ್ಯೋ ಅಂದ್ರೆ ಆಗಿದೆ ಅಂತ ಏನು
ಅಂದರೆ ಆ ಥರದ
ಏನು ಅಯ್ಯೋ ಅಂದರೆ ಇವಾಗ ಆಗಿರೋದೆಲ್ಲ ದುರಂತ ಥರ ನೀವು
ಅದೇ
ಇಲ್ಲ ಇಲ್ಲ, ಆ ಥರದ ಪ್ರಪೋಸ್ ಗಿಪೋಸ್ ಎಲ್ಲ ಏನೂ ಆಗಿಲ್ಲ.
ಅವರ.
ಇಲ್ಲ ಅಲ್ಲ? ಹ್ಮ್
ಯಾವುದೊಂದು ಶೋಲಿ ಅವರೇ ಪಾಪ ಮಾಡಿಸಿದ್ರು ಅಷ್ಟೇ, ಅದು ಬಿಟ್ಟರೆ ಏನು ಇಲ್ಲ.
ಹ್ಮ್
He is very bloody unromantic fellow. ನಾನು ಆ್ಯಕ್ಚುಲಿ ಬೈದೆ.
ಹೆಣ್ಣು ಮಕ್ಕಳೇ ನಿಮ್ಮ ಪ್ರತೀಕ್ನ ಬೈತಾ ಇದಾರೆ ಎಲ್ಲರೂ.
ಕೆಲಸ ಅಂತ ಬಂದಾಗ ಏನು ಮಾಡೋಕ್ಕಾಗಲ್ಲ. ಕೆಲಸ ಇಲ್ದಿದ್ದಾಗ ರೊಮ್ಯಾಂಟಿಕ್ ಆಗ್ತೀವಿ, ಕೆಲಸ ಇದ್ದಾಗ ಮಾಡೋಕ್ಕಾಗಲ್ಲ.
ಕೆಲಸಕ್ಕೂ ರೊಮ್ಯಾಂಟಿಕ್ಗೂ there is a difference.
ಹೌದು ಹೌದು ಹೌದು.
ಇಲ್ಲ ಇಲ್ಲ, ನಾವಷ್ಟೇ ಜಗಳ ಆಡೋದು.
ಕಂಟಿನ್ಯೂ ಕಂಟಿನ್ಯೂ ಮಾಡಲಿ ಅಂತ
ಇನ್ನೂ ಬೇಕಿತ್ತು, ಇನ್ನೂ ಸ್ವಲ್ಪ ಬೇಕಿತ್ತು. ಓಕೆ, ಸೊ ಆಬ್ವಿಯಸ್ಲಿ ನಾವೆಲ್ಲರೂ ಇಂಡಿಯನ್ ಫಿಲಮ್ ನೋಡ್ಕೊಂಡು ಬೆಳೆದವರು ಚೈಲ್ಡ್ಹುಡ್ ಇಂದ. ಸೊ ನಿಮ್ಮ ಫೇವ್ರೆಟ್ ಆಕ್ಟರ್? ಪ್ರತೀಕ್ನ ಫೇವ್ರೆಟ್ ಆಕ್ಟರ್ ಸಡನ್ ಆಗಿ ಕೇಳಬೇಕು ಮತ್ತೆ.
ಸಡನ್ ಟಕ್ ಟಕ್ ನಂಗೆ ರಾಜ್ಕುಮಾರ್ ಸರ್.
ಎಸ್, ಮೌಲ್ಯ.
ಅವ್ರು ನನ್ನ ಆನ್ಸರ್ ಹೇಳ್ಬಿಟ್ಟಿದ್ದಾರೆ, ಆದರೂ ನಾನು ಹೇಳ್ತೀನಿ. ನನಗೆ ರಂಗಾಯಣ ರಘು ಸರ್ ಅಂದರೆ ಇಷ್ಟ.
Very good. Okay, ನಿಮ್ಮ ಫೇವ್ರೆಟ್ ಚೈಲ್ಡ್ಹುಡ್ ಕ್ರಶ್ ಹೀರೋಯಿನ್?
ನಂಗೆ ಅವಾಗ ಐಶ್ವರ್ಯ ರೈ ಇದ್ದಿತ್ತು.
ಚೈಲ್ಡ್ಹುಡ್ ಇಂದ ಐಶ್ವರ್ಯ ಗುರು?
ಹಾಂ, 90s ಕಿಡಿ ಎಲ್ಲರಿಗೂ ಐಶ್ವರ್ಯ ರೈ ಇದ್ದಿದ್ದು
ಅದನ್ನು ನನ್ನ ಫ್ರೆಂಡ್ ಆಗಿರುವಾಗ ಏನು ಗೊತ್ತಾ, ಇರೀರಿ, ನನ್ನ ಫ್ರೆಂಡ್ ಆಗಿರುವಾಗ ಏನು ಗೊತ್ತಾ, ನಾನು ಮದುವೆ ಆದರೆ ಕಣೆ ಐಶ್ವರ್ಯ ರೈ ಥರನೇ ಇರಬೇಕು. ಕೊನೆಗೆ ನನ್ನ ಮದುವೆ.
ಛೇ, ನಿಮಗೆ ಅರ್ಥನೇ ಆಗಿಲ್ಲ, ಅವ್ರು ನಿಮ್ಮನ್ನ ಐಶ್ವರ್ಯ ತರ ಕನ್ಸಿಡರ್ ಮಾಡ್ತಿದ್ದಾರೆ.
ಸೊ ಫನ್ನಿ. ಏ ಸುಮ್ಮನೆ ರೀ ಸರ್ ನೀವು ಪ್ಲೀಸ್.
ಹುಡುಗರ ಮನ್ಸೇ ಅರ್ಥ ಮಾಡ್ಕೊಳ್ಳಲ್ಲ ನೀವುಗಳು.
ನಿಜವಾಗ್ಲು.
ಹಾ, ಸೊ ಇವಾಗ ನೀವೇ ಐಶ್ವರ್ಯ ರೈ
ಏ
ಇಲ್ಲ ಇಲ್ಲ ಇಲ್ಲ, ಆ ಥರ
ಪಾಪ ಅವ್ರು ನಿಮಗೋಸ್ಕರ ಐಶ್ವರ್ಯ ಕನ್ಸನ್ನ ತ್ಯಾಗ ಮಾಡಿದ್ದಾರೆ.
ಹಾಂ, ನಿಜವಾಗ್ಲು Thank you so much. ನೀವು ಯಾ ಯಾ
ಯಾ, welcome Prateek. ಯಾ, ನಿಮಗೋಸ್ಕರ ಐಶ್ವರ್ಯ ಕನ್ಸನ್ನ ತ್ಯಾಗ ಮಾಡಿದ್ದಾರೆ.
ಹಂಗೆ ಬೇಳೆ ಬೇಯಿಸ್ಕೊಳ್ಳೋದಂದ್ರೆ ಏನು ಗೊತ್ತಾ?
ಹಾಂ,
ಮೌಲ್ಯ, ನಿಮ್ಮ ಚೈಲ್ಡ್ಹುಡ್ ಕ್ರಶ್ ಹೀರೋ? ರಾಜ್ಕುಮಾರ್ ಅಂತ ಹೇಳ್ಬಿಡಿ ಪ್ಲೀಸ್. ಅವ್ರನ್ನ ಅಪ್ಪಾಜಿ ದೇವರು ಅಂತೆಲ್ಲ ಹೇಳ್ಬಿಟ್ಟು ಹೇಳ್ಬಿಟ್ಟು
ಇಲ್ಲ ಇಲ್ಲ, ದೇವ್ರಾಣೆ ಹಂಗೆಲ್ಲ ಹೇಳಲ್ಲ. ಅದನ್ನು ಹೇಳಿದ್ರೆ ಅದು ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ.
ಇಲ್ಲಿ ಬಿಡಿ, ಅಭಿಷೇಕ್ ಬಚ್ಚನ್ ಅಂತೀರಾ ಸದ್ಯ.
ಪುನೀತ್ ರಾಜ್ಕುಮಾರ್ ಸರ್, because ನನಗೆ ಅವ್ರ ಡಾನ್ಸ್ ಅಂದರೆ ತುಂಬ ಇಷ್ಟ.
ಓಕೆ,
ಸೊ ಇದನ್ನು ಹೇಳ್ಬೋದು ಅಂದ್ಕೊತೀನಿ. ನಾನು ಬುಕ್ಕಲ್ಲೆಲ್ಲ ಅವ್ರ ಫೋಟೋ ಎಲ್ಲ ಅಂಟಿಸಿ ಒಂದು ಬುಕ್ ಮಾಡಿ ಇಟ್ಕೊಂಡಿದ್ದೆ.
ವೆರಿ ನೈಸ್.
ಆದರೆ ಇವಾಗ ಅಷ್ಟೇ, ಅವ್ರ ಬಗ್ಗೆ ಇಷ್ಟೇ ಮಾತಾಡೋಣ ಸಾಕು.
ನೀವು ಸಿನಿಮಾದಲ್ಲೂ ಅದನ್ನು ನೋಡ್ಬೋದು. ಅಂದರೆ ಇವರು ರಿಯಲ್ ಆಗಿ ಫಿಟ್ನೆಸ್ ಟ್ರೈನರ್. ಅಂದರೆ ಆ ಡ್ಯಾನ್ಸ್ ಇಷ್ಟ ಅಂತ ಅಂದ್ಬಿಟ್ಟು ಅವ್ರು ಮಿಡ್ಲ್ ಕ್ಲಾಸಲ್ಲಿ ಗೊತ್ತಿಲ್ಲ ಡ್ಯಾನ್ಸ್ಗೆಲ್ಲ ಕಳ್ಸಲ್ಲ ಹಿಂಗಾಗ್ಬಿಡುತ್ತೆ ಅಂತ.
ಹೌದು,
ಸೊ ಆ ಒಂದು ರೂಪಕ್ಕೆ ತೊಗೊಳಕ್ಕೆ ಅವಳು ಫಿಟ್ನೆಸ್ ಟ್ರೈನಿಂಗ್ ತೊಗೊಂಡು ಫುಲ್ ಝೂಂಬಾ ಟ್ರೈನರ್ ಇವಳು. ಸೊ ಆ ಥರ ಒಂದು ಡ್ಯಾನ್ಸ್ ಅಂದರೆ ಕ್ರೇಜ್ ಇವಳಿಗೆ. So
I love dancing.
Wonderful.
ಅದನ್ನು ಹೇಗೆ ಹೇಳ್ತಾರೆ, ಒಂದು ಸೋಲ್ ಡಾನ್ಸ್ ಮಾಡ್ದಂಗೆ, that is very connecting ನನಗೆ. ಪುನೀತ್ ರಾಜ್ಕುಮಾರ್ ಸರ್ ಡಾನ್ಸ್ ಆಡಿದಾಗ it's not like a step ಹಾಕೋದು ಆ ಥರ ಅಲ್ಲ. When you enjoy and dance ಅಲ್ವಾ, that is a different. ಅದನ್ನು ಆಪೋಸಿಟ್ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. So that is how, so ಅದನ್ನು ತುಂಬ ಎಂಜಾಯ್.
ನಿಜ ನಿಜ. ಅವ್ರು ಮಾಡೋ ಎಷ್ಟೋ ಕಷ್ಟವಾದ ಸ್ಟೆಪ್ಗಳು it is like effortless.
ಏನು ಹೌದು, ಎಂಜಾಯ್ ಮಾಡಿ ಮಾಡ್ತಾರೆ ಅವರು.
ಅವ್ರು ಸುಮ್ಮನೆ ನಡ್ಕೊಂಡು ಓಡಾಡ್ಕೊಂಡು ಮಾಡ್ತಿರಂಗೆ ಅನ್ಸುತ್ತೆ, ಬಟ್ ಆ ರೋಲಿಂಗ್ ಇರ್ಬೋದು, ಬ್ಯಾಕ್ ಫ್ಲಿಪ್ಸ್ ಇರ್ಬೋದು, ಅದೆಲ್ಲ ಆರಾಮ್ ಮಾಡ್ತಾರೆ ಅವರು.
ಹೌದು
ಹೌದು
ಆ್ಯಂಡ್ ಪ್ರಾಬ್ಲಿ ನಮ್ಮ industry only he could do it ಅಂತ ಅನ್ಸುತ್ತೆ.
ಹೌದು.
ಹೌದು, ವಾಸ್ ಲೈಕ್ ಯಾವಾಗೂ ಹಿಂಗೆ, ಹಾಂ ಇದು ಹಿಂಗೆ ಹಾಕೋದು, ಏನು ಏನು, yeah, it was like that all.
ಓಕೆ, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, next?
Hi, ನಾನು ಪ್ರತೀಕ್. ಕೇಳ್ತಾ ಇರಿ super hits 93.5 Red FM. ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.